news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಪೂಜನಹಳ್ಳಿ ಗ್ರಾಮದ ರೈತರು 1977ರಲ್ಲಿ ಜಮೀನು ಮಂಜೂರು ಮಾಡಿಸಿಕೊಳ್ಳಲು ಅರ್ಜಿಯನ್ನ ಸಲ್ಲಿಸಿದರು. ರೈತರುಗಳಿಗೆ ಜಮೀನು ಮಂಜೂರು ಆಗಿ 7 ವರ್ಷಗಳ ನಂತರ 1984ರಲ್ಲಿ, ಅದರ ಮೊದಲು 20ಕ್ಕೂ ಮೇಲ್ಪಟ್ಟ ವರ್ಷಗಳಿಂದ ರೈತರು ಉಳುಮೆಯನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸುತ್ತಿದ್ದು, ಮಂಜೂರು ಆದ ನಂತರವೂ ಕೂಡ 20ಕ್ಕೂ ಹೆಚ್ಚು ವರ್ಷಗಳಿಂದ ಅಂದರೆ 2004ರ ತನಕ ಉಳುಮೆಯನ್ನ ಮಾಡುತ್ತಿದ್ದರು ಎಂದು ಹೇಳುತ್ತಾರೆ ಇಲ್ಲಿನ ರೈತರು. ಅಧಿಕಾರಿಗಳಿಂದ ರೈತರಿಗೆ ಸಿಗದ ನ್ಯಾಯ, ಸರ್ಕಾರದಿಂದ ರೈತರಿಗೆ ಮಂಜೂರಾದ ಜಮೀನನ್ನ ನ್ಯಾಯಾಲಯದ ಆದೇಶವಿದ್ದರೂ ಸಹ ರೈತರಿಗೆ ಕಿರುಕುಳ ನೀಡುವವರ ವಿರುದ್ಧ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿರುವುದರ ಮೂಲಕ ನ್ಯಾಯ ಒದಗಿಸಿಕೊಡಬೇಕೆಂದು ಹಾಗೂ ಮಂಜೂರಾದ ಜಾಗಕ್ಕೆ ಪೋಡಿ ಮಾಡಿಕೊಡಬೇಕೆಂದು ರೈತರು. ದೇವನಹಳ್ಳಿ ತಾಲೂಕಿನ ಪೂಜನಹಳ್ಳಿ ಗ್ರಾಮ ಸರ್ವೆ ನಂಬರ್ 21ಕ್ಕೆ ಸಂಬಂಧಿಸಿದಂತೆ 1977-78ರಲ್ಲಿ 10 ಎಕರೆ ಸರ್ಕಾರಿ ಜಾಗ ರೈತರಿಗೆ ಮಂಜೂರಾಗಿದ್ದು, ಜುಲೈ 1984ರಲ್ಲಿ ಮಂಜೂರಾಗಿದ್ದರೂ ಹೆಸರಿಗೆ ಸಾಗುವಳಿ ಚೀಟಿಯನ್ನ ಸಹ ನೀಡಲಾಗಿದೆ. ತೋಟಗಾರಿಕೆ ಅಧಿಕಾರಿಗಳು ಸರ್ಕಾರದಿಂದ ಮಂಜೂರಾಗಿದ್ದ ಜಮೀನು ರೈತರು ಅನುಭವಿಸದಿದ್ದಂತೆ ಕೆಲವರು ಕಿರುಕುಳವನ್ನ ನೀಡುತ್ತಿರುವ ಪೂಜನಹಳ್ಳಿ ಭಾಗದ ಕೆಲವರ ಕುತಂತ್ರದಿಂದ ಮಂಜೂರಾಗಿರುವ ಜಾಗವನ್ನ ಸರ್ಕಾರದಿಂದ ತೋಟಗಾರಿಕಾ ಇಲಾಖೆ ವಶಕ್ಕೆ ಪಡೆಯುವಂತೆ ಮಾಡಿಸಿದ್ದಾರೆಂಬ ಆರೋಪ ಕೇಳಿಬರುತ್ತಿದ್ದು, ರೈತರು ತಮಗಾದ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತೆ ಕೋರ್ಟ್ ಮೆಟ್ಟಲೇರಿ 20 ವರ್ಷಗಳ ಹೋರಾಟವನ್ನು ನಡೆಸಿ 2019ರಲ್ಲಿ ಕೋರ್ಟ್ ಆದೇಶದಂತೆ ರೈತರ ಪರವಾಗಿ ಆದೇಶವಾಗಿರುತ್ತದೆ. ಈ ನಿಟ್ಟಿನಲ್ಲಿ ನ್ಯಾಯಾಲಯ ನಿಂದನೆಯಿಂದ ಪಾರಾಗಲು ತೋಟಗಾರಿಕೆ ಇಲಾಖೆ ವಶದಲ್ಲಿ ಜಮೀನನ್ನ ಇದೀಗ ರೈತರ ಪರವಾಗಿಯೂ ಖಾತೆಯನ್ನ ಮರಳಿ ಇಲಾಖೆ ಹಿಂದಿರುಗಿಸಿದೆ. ಪಹಣಿಗಳಲ್ಲಿ ಮಾಲೀಕತ್ವ ಹಾಗೂ ಸ್ವಾಧೀನ ಅನುಭವವುಳ್ಳ ರೈತರ ಹೆಸರಿನಲ್ಲಿ ಪ್ರಸ್ತುತ ಇದೆ. ಈ ಬಗ್ಗೆ ಜಿಲ್ಲಾಡಳಿತದಲ್ಲಿ ಸ್ವತ್ತಿಗೆ ಸಂಬಂಧಿಸಿದ ದಾಖಲೆಗಳು ಲಭ್ಯವಿರುತ್ತದೆ ಎಂದು ರೈತರು ಮಂಜೂರಿ ರೈತ ಮುನಿಯಪ್ಪ ಹೇಳುತ್ತಾರೆ. ನ್ಯಾಯಾಲಯ ಮೆಟ್ಟಿಲೇರಿದ ರೈತರು ಕೋರ್ಟ್ ಆದೇಶ ರೈತರ ಪರವಾಗಿರುವುದರಿಂದ ಜಾಗದ ಸಮಸ್ಯೆಯನ್ನ ಬಗೆಹರಿಸಲು ಡಿಸೆಂಬರ್ 26ರಂದು ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳ ಪರಿಶೀಲನೆಯನ್ನ ನಡೆಸಿದಾಗ ಮಂಜೂರಿ ರೈತರ ಬಳಿ ಲಿಖಿತ ಮಾಹಿತಿಯನ್ನ ಪಡೆದು ಗ್ರಾಂಟ್ ಆಗಿದ್ದು, ಜಮೀನು 2004ರಲ್ಲಿ ವಜಾ ಆಗಿತ್ತು. ಅರ್ಜಿದಾರರು ಎಸಿ, ಡಿಸಿ, ಹೈಕೋರ್ಟ್, ಕೆಐಟಿ ಮತ್ತು ಸುಪ್ರೀಂ ಕೋರ್ಟಿನಲ್ಲಿ ಹೋರಾಟವನ್ನು ನಡೆಸಿದ್ದು ಅವರ ಪರವಾಗಿ ಆದೇಶವಾಗಿರುತ್ತದೆ. ಪೋಡಿಗಾಗಿ ಅರ್ಜಿ ಬಂದಿದ್ದು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಮತ್ತು ಮಂಜೂರಿ ರೈತರು ಮಾಹಿತಿಯನ್ನ ಪಡೆದುಕೊಂಡು ಮುಂದಿನ ಕ್ರಮ ವಹಿಸಲಾಗುತ್ತದೆ.
ಅರ್ಜಿದಾರರು ಸಂಪರ್ಕದಲ್ಲಿದ್ದು ಪತ್ರ ವ್ಯವಹಾರಗಳನ್ನ ಮಾಡಲಾಗಿದೆ ಎಂದು ದೇವನಹಳ್ಳಿ ತಹಶೀಲ್ದಾರ್ ಶಿವರಾಜ್ ಮಾಹಿತಿಯನ್ನ ನೀಡಿದ್ದಾರೆ. ಜಮೀನು ಮಂಜೂರಿ ರೈತ ಎನ್ ಮುನಿಯಪ್ಪ ಸರ್ವೆ ನಂಬರ್ 21ಕ್ಕೆ ಸಂಬಂಧಿಸಿದ 10 ಎಕರೆ ಜಾಗದ ಸತ್ಯಾಂಶದ ಬಗ್ಗೆ ಈಗಾಗಲೇ ಸಾರ್ವಜನಿಕರಿಗೆ ಸತ್ಯಾಂಶ ತಿಳುವಳಿಕೆ ಪತ್ರದ ಮೂಲಕ ಕರಪತ್ರವನ್ನ ಹಂಚಿ ತಮಗೆ ಆಗುತ್ತಿರುವ ಅನ್ಯಾಯವನ್ನ ಹೇಳಲಾಗುತ್ತದೆ. ಈಗಾಗಲೇ ಜಿಲ್ಲಾಡಳಿತ ಭವನ ಮತ್ತು ತಹಶೀಲ್ದಾರ್ ಕಚೇರಿ ಮುಂದೆ ತಮಗೆ ನ್ಯಾಯವನ್ನ ದೊರಕಿಸಿಕೊಡುವಂತೆ ಆಗ್ರಹಿಸಿ ಮನವಿಯನ್ನ ಸಹ ಸಲ್ಲಿಸಲಾಗಿದೆ. ಅಧಿಕಾರಿಗಳಾಗಲಿ ಸಾರ್ವಜನಿಕರಾಗಲಿ ಮರುಳಾಗಬಾರದೆಂದು ಕರಪತ್ರ ಹಾಗೂ ಸತ್ಯಾಂಶದ ಮೂಲಕ ತಮಗೆ ಪೋಡಿ ಮಾಡಿಕೊಡಬೇಕೆಂದು ಅಧಿಕಾರಿಗಳಲ್ಲಿ ಮನವಿಯನ್ನ ಮಾಡಲಾಗಿದೆ. ಸುಮಾರು ವರ್ಷಗಳ ಹೋರಾಟಕ್ಕೆ ಮಂಜೂರಾದ ಜಮೀನಿಗೆ ಪೋಡಿ ಮಾಡಿಕೊಡಬೇಕೆಂದು ರೈತರು ಮನವಿಯನ್ನ ಮಾಡಿದ್ದಾರೆ. ಮಂಜೂರಿ ರೈತರಾದ ಪಾರ್ವತಮ್ಮ, ಆಂಜನಪ್ಪ, ವೆಂಕಟಮ್ಮ ಅವರು ಸಹ ಹೋರಾಟವನ್ನ ಮುಂದುವರೆಸಿದ್ದು, ರೈತರ ಪರವಾಗಿ ದೇವನಹಳ್ಳಿ ತಾಲೂಕು ಸಮಾಜದ ನ್ಯಾಯ ಹಾಗೂ ಹಿತಚಿಂತಕ ನಾಗರಿಕ ಸಂಘದ ಪದಾಧಿಕಾರಿಗಳು ಮತ್ತು ರೈತರು ಬೆಂಬಲವನ್ನ ಸೂಚಿಸಿದ್ದಾರೆ. 20 ವರ್ಷಗಳಿಂದ ವಿವಿಧ ಕಾನೂನು ಹೋರಾಟಗಳಲ್ಲಿ ಜಯ ಕಂಡಿದ್ದರೂ ರೈತರು ನೆರವಿಗೆ ಸಹಕಾರ ಬರುತ್ತಿಲ್ಲ. ಜಿಲ್ಲೆಯಲ್ಲಿ ಸಾಕಷ್ಟು ಅರ್ಜಿಗಳು ಬಾಕಿ ಇದ್ದರೂ ರೈತರು ಪರವಾಗಿ ಜಿಲ್ಲಾಡಳಿತ ಕಾರ್ಯನಿರ್ವಹಿಸುತ್ತಿಲ್ಲವೆಂಬ ಆರೋಪವೂ ಕೂಡ ಸಾರ್ವಜನಿಕರಿಂದ ಕೇಳಿಬರುತ್ತಿದೆ. ಸರ್ವೆ ನಂಬರ್ 21ರಲ್ಲಿ ಸರ್ಕಾರದಿಂದ ನ್ಯಾಯಯುತವಾಗಿ ಮಂಜೂರು ಮಾಡಿರುವ ಬಗ್ಗೆ ಸರ್ಕಾರದ ಮಂಜೂರಾತಿ ಕಡತದಲ್ಲಿದ್ದು, ಈ ಕಡತಗಳು ಎಲ್ಲಾ ನ್ಯಾಯಾಂಗಗಳಲ್ಲಿ ಸಲ್ಲಿಸಿದ್ದು, ಮಂಜೂರಾತಿ ಒರಿಜಿನಲ್ ಸರ್ಟಿಫಿಕೇಟ್ಗಳು ರೈತರಲ್ಲಿ ಇವೆ. ರೈತರು ಡಿಸೆಂಬರ್ 24, 1977ರಲ್ಲಿ ಮಂಜೂರಾತಿ ಅರ್ಜಿಯನ್ನ ಸಲ್ಲಿಕೆ ಮಾಡಿರುತ್ತಾರೆ. 8 ತಿಂಗಳ ನಂತರ ಕಸಬಾ ರೆವೆನ್ಯೂ ಇನ್ಸ್ಪೆಕ್ಟರ್ ಪರಿಶೀಲನೆಯನ್ನ ಮಾಡಿ 1978 ಆಗಸ್ಟ್ 17ರಲ್ಲಿ ತಾಲೂಕು ಕಚೇರಿಗೆ ವರದಿಯನ್ನ ಸಲ್ಲಿಕೆಯಾಗುತ್ತದೆ. ಪೂಜನಹಳ್ಳಿ ಸರ್ವೆ ನಂಬರ್ 21 ವಿವಾದಿತ ಜಮೀನು ಬಳಿ ಗುಪ್ತ ವರದಿ ತನಿಖೆ ಮಾಡಿ ಅಲ್ಲಿರುವಂತಹ ಸತ್ಯಾಸತ್ಯತೆಗಳನ್ನು ಅರಿತು ತಹಶೀಲ್ದಾರ್ ಅವರಿಗೆ ವರದಿಯನ್ನ ಸಲ್ಲಿಕೆ. ಈ ವರದಿಯ ಪ್ರಕಾರ 4 ಜನ ರೈತರು 20 ವರ್ಷಗಳಿಂದ ಈ ಸರ್ವೆ ನಂಬರ್ 21ರ ಜಮೀನಿನ ಸ್ವಾಧೀನದಲ್ಲಿದ್ದು ಉಳುಮೆಯನ್ನ ಮಾಡುತ್ತಿದ್ದಾರೆ ಎಂದು ಆರ್ಐ ವರದಿ ಹಾಗೂ ಹಲವಾರು ಆಧಾರದ ಮೇಲೆ 1981 ಜೂನ್ 22 ರೈತರುಗಳಿಗೆ ಜಮೀನು ಮಂಜೂರು ಮಾಡಲು ತಹಶೀಲ್ದಾರ್ ಎಸಿ ಕಚೇರಿಗೆ ವರದಿಯನ್ನ ನೀಡಿರುತ್ತಾರೆ. ಉಪವಿಭಾಗಾಧಿಕಾರಿ ಹಾಗೂ ಇತರೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ 1984 ಫೆಬ್ರವರಿ 14ರಂದು ವರದಿಯನ್ನ ತಯಾರು ಮಾಡಿ ವರದಿ ಪ್ರಕಾರ ಸ್ವಾಧೀನಾನುಭವದಲ್ಲಿ ಇರುವ ಎನ್ ಮುನಿಯಪ್ಪ, ಆಂಜನಪ್ಪ, ವೆಂಕಟಮ್ಮ, ಪಾರ್ವತಮ್ಮ ಹಾಗೂ ಇತರರಿಗೆ ಮಂಜೂರು ಮಾಡಲು ಎಸಿ ರವರು ಜಿಲ್ಲಾಧಿಕಾರಿಗಳಿಗೆ ಶಿಫಾರಸನ್ನ ಮಾಡಿ ಕಳುಹಿಸಿದ್ದಾರೆ. ಜಿಲ್ಲಾಧಿಕಾರಿಗಳು 4 ಮಂದಿ ಹಾಗೂ ಇತರರಿಗೆ ಜಮೀನು ಮಂಜೂರು ಮಾಡಲು 1984 ಮೇ 30ರಂದು ಅನುಮೋದನೆಯನ್ನ ನೀಡಿರುತ್ತಾರೆ. 1984 ಜುಲೈ 23ರಂದು ರೈತರುಗಳಿಗೆ ಸಾಗುವಳಿ ಚೀಟಿಯನ್ನ ನೀಡಿರುತ್ತಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನದ ಮುಂದೆ ನೊಂದ ರೈತರು ತಮ್ಮ ಜಮೀನಿಗಾಗಿ ಹೋರಾಟ ಮತ್ತು ಪ್ರತಿಭಟನೆಯನ್ನ ನಡೆಸುತ್ತಿರುವ ಮಂಜೂರಾತಿ ರೈತರು ನಡೆಸಿದರು. ಜಮೀನು ಮಂಜೂರಾದ ರೈತ ಎನ್ ಮುನಿಯಪ್ಪರವರು ಪೋಡಿ ಮಾಡಲು ತಹಶೀಲ್ದಾರ್ ಕಚೇರಿಯ ಶಿರಸ್ತೇದಾರ್ ರವರಿಗೆ ಮನವಿಯನ್ನ ಸಲ್ಲಿಸುತ್ತಿರುವ ಪೂಜನಹಳ್ಳಿ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈಗ ಪೂಜನಹಳ್ಳಿ ಸರ್ವೆ ನಂಬರು 21ಕ್ಕೆ ಸಂಬಂಧಪಟ್ಟಾಗೆ 10 ಎಕರೆ ರೈತರ ಪರವಾಗಿ ಏನು ಗ್ರ್ಯಾಂಟ್ ಆಗಿದೆ, ಅದು AC ಕೋರ್ಟಿಂದ ಸುಪ್ರೀಂ ಕೋರ್ಟ್ ತನಕ ರೈತರ ಪರವಾಗಿದ್ದೀವಿ ಅಂತೇಳಿ ನಾವಿಲ್ಲಿ ಬಂದು ಮಾನ್ಯ ಸಾಹೇಬರಿಗೆ ಒಂದು ಮನವಿ ಸಲ್ಲಿಸೋಕ್ಕೆ ಬಂದಿದ್ದೀವಿ. ಹಾಗಾಗಿ
ಸಮಸ್ಯೆ ಏನಿಲ್ಲಪ್ಪ, ನಾವು 1979, ನನ್ನ ಹೆಸರು ಮುನಿಯಪ್ಪ ಅಂತ, ಸರ್ವೆ ನಂಬರ್ 21 ಪೂಜನಹಳ್ಳಿ ಗೋಮಾಳದಲ್ಲಿ 1970ನೇ ಇಸ್ವಿಯಲ್ಲಿ ನಾವು ಅರ್ಜಿ ಹಾಕಿದ್ವಿ. ನಾವೇ ಪೊಸಿಷನ್ ಇದ್ದು ಉಳುಮೆ ಮಾಡ್ತಾ ಇದ್ವಿ. ಹಿಂಗಿರ್ಬೇಕಾದ್ರೆ ತಹಸೀಲ್ದಾರ್ಗೆ ಅರ್ಜಿ ಕೊಟ್ವಿ 77ರಲ್ಲಿ. 77ರಲ್ಲಿ ಅರ್ಜಿ ಕೊಟ್ಟಾಗ ರೆವಿನ್ಯೂ ಇನ್ಸ್ಪೆಕ್ಟ್ರು, ಸೆಕ್ರೆಟ್ರಿಗಳು, ತಹಸೀಲ್ದಾರ್ ಸೇರಿ ನಂತರ AC ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ DC report ಹಾಕಿದಾಗ 6 ವರ್ಷಗಳ 7 ವರ್ಷಗಳ ನಂತರ 24 2084ರಲ್ಲಿ ಸಾಗುವಳಿ ಚೀಟಿ ಕೊಟ್ಟರು. ಅಂತ ಆಗ ನಮಗೆ ಪಾಣಿ ಮ್ಯೂಟೇಷನ್ ಎಲ್ಲ ಆಗಿದೆ ಆವಾಗಿಂದಾನೆ. ತಹಲ್ವರೆಗೂ ನಾವು ಅಲ್ಲಿವರೆಗೂ ನಾವೇ ಈ ಪೊಸಿಷನ್ನಲ್ಲಿದ್ವಿ. 2004ರಲ್ಲಿ ಗಣರಾಜ್ಯೋತ್ಸವ ದಿವಸ ಕಂಪ್ಯೂಟರ್ ಪಾಣಿನೂ ನಮ್ಮ ಹೆಸರು ಬಂತು, ಹಳೆ ಪಾಣಿಗಳಲ್ಲೂ ನಮ್ಮ ಹೆಸರು ದಾಖಲೆ ಆಗಿದೆ. ಸರಿ, 2004ರಲ್ಲಿ ಕೆಲವು ರಾಜಕೀಯ ವ್ಯಕ್ತಿಗಳಿಂದ ಪ್ರೇರಿತರಾಗಿ ಇವು ತಾಲೂಕು ಶಿರಸ್ತೇದಾರರು ಸರ್ಕಾರಿ ಅಂತ ಮಾಡಿಬಿಟ್ಟು ನಮ್ಮ ಹೆಸರು ತೆಗೆದಾಕ್ಬಿಟ್ರು. ಕ್ರಮೇಣ ನಾವು ಸುತ್ತಿ ಸುತ್ತಿ ಸಾಕಾಗಿ ಕೋರ್ಟ್ ಮೊರೆ ಹೋಗ್ಬೇಕಾಯಿತು. ರೆವೆನ್ಯೂ ಅಧಿಕಾರಿಗಳು ಕೋರ್ಟ್ಗೂ ಹೋಗಿದ್ದಾಯಿತು, ಹೈಕೋರ್ಟ್ಗೂ ಹೋದ್ವಿ, ಡಬಲ್ ಬೆಂಚ್ಗೂ ಹೋದ್ವಿ, ಮತ್ತು ಸುಪ್ರೀಂ ಕೋರ್ಟ್ಗೂ ಹೋದ್ವಿ. ಇಷ್ಟು ಫೇಸ್ ಮಾಡಿದರು ರೆವೆನ್ಯೂ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಎಲ್ಲರೂ ಬಂದು ಕೋರ್ಟ್ಗೆ ಹಾಜರಾಗಿ ಅವ್ರ ಹೇಳಿಕೆ ಏನಿದೆಯೋ ಅದನ್ನು ಕೊಟ್ಟರು. ನ್ಯಾಯಾಲಯ ಅದನ್ನು ಪರಿಶೀಲನೆ ಮಾಡಿ ನಮ್ಮ ಪರವಾಗಿ ಆದೇಶ ಕೊಟ್ಟಿದೆ. ಸಾಹೇಬರು ಪರಿಶೀಲನೆಗೆ ಬಂದಿದ್ದರು.
ಸ್ಥಳ ಪರಿಶೀಲನೆಗೆ ಬಂದು ಪೋಡಿಗೆ ಅರ್ಜಿ ಹಾಕಿದ್ವಿ ನಾವು. ಸ್ಥಳ ಪರಿಶೀಲನೆಗೆ ಬಂದಾಗ ತಹಸೀಲ್ದಾರರು ಎಲ್ಲ ದಾಖಲೆಗಳು ಅವ್ರು ಕೊಟ್ಟಿದ್ರು.
ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಅರ್ಜಿ ಕೊಟ್ಟಿದ್ದಾರೆ. ಈ ಅರ್ಜಿ ಬಗ್ಗೆ ಚೆಕ್ ಮಾಡಿ ತಹಶೀಲ್ದಾರ್ ಸರ್ಗೆ ನಿರ್ದೇಶನ ತಗೊಂಡು ಏನು ಮುಂದೆ ಕ್ರಮ ತಗೋಬೇಕು ಅದನ್ನು ನೋಡಿ ಪೋಡಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ನೋಡಿಬಿಟ್ಟು ದಾಖಲೆಗಳನ್ನ ನೋಡಿ ಪೋಡಿ ಮಾಡ್ಕೊಡೋದ್ರ ಬಗ್ಗೆನೋ ಅಥವಾ ಏನಿದೆ ನಿಯಮ ಏನಿದೆ ಯಾವ ರೀತಿ ಇದೆ ಆ ಥರ ನೋಡಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.